Hi friends, welcome to Boarding Pass. ಇದು ನನ್ನ Firstvlog. ಇವತ್ತು ನಾವು Kudluteertha falls ಗೆ ಹೋಗ್ತಾ ಇದ್ದೇವೆ.
Let's start by correcting your talk. Lower your finger, don't be coming at me with concerning demeanor.
ನಾವಿವಾಗ ಮಣಿಪಾಲಲ್ಲಿದ್ದೀವಿ. ಇಲ್ಲಿಂದ ಫಿಫ್ಟಿ ಕಿಲೋಮೀಟರ್ಸ್ ದೂರ ಇದೆ Kudluteertha falls. ಬನ್ನಿ ಫ್ರೆಂಡ್ಸ್, ನೋಡೋಣ.
Sorry, sorry, sorry. You never
hi guys, ಕೂಡ್ಲು ತೀರ್ಥಕ್ಕೆ ಹೋಗಿಂತ ಮೊದಲು ಇಲ್ಲೊಂದು ಪ್ಲೇಸ್ ಇದೆ. ಇದೊಂದು ಪ್ಲೇಸ್ ಒಮ್ಮೆ ತೋರಿಸ್ತೀನಿ. ನಾನೀಗ ಅಲ್ಲಿಗೆ ಹೋಗ್ತೀನಿ, ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ ಫ್ರೆಂಡ್ಸ್.
You just keep getting away. You just keep getting away. Selfish, so I decided not to get in your way. It's time to do it my way, and that means getting away from you. You're selfish. You're selfish.
Friends, ಹೇಗಿದೆ ವ್ಯೂ ಅಂತ ಎಲ್ಲ ನೋಡಿದ್ರಲ್ಲ, ವ್ಯೂ ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಆಯಿತಾ. ಹಾಯ್, ನಾವು ಕೂಡ್ಲಿಗೆ ರೀಚ್ ಆದ್ವಿ. Kudluteertha falls ಗೆ ಟಿಕೆಟ್ ಎಲ್ಲ ತೊಗೊಂಡಾಯ್ತು. ಒಬ್ಬರಿಗೆ ನೂರು ರೂಪಾಯಿ. ಪ್ಲೀಸ್ ಕ್ಯಾಶ್ ತೊಗೊಂಡು ಬನ್ನಿ, ಇಲ್ಲಿ ನೆಟ್ವರ್ಕ್ ಇಲ್ಲ. ಗೂಗಲ್ ಪೇ, ಫೋನ್ಪೇ ಯಾವುದು ವರ್ಕ್ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾವು ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಬಾಯ್. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗೆಲ್ಲ ಅರ್ಜೆಂಟ್ ಮಾಡಿ ನಡ್ಕೊಂಡು ಹೋಗಬೇಡಿ, ಕೇರ್ಫುಲ್ಲಾಗಿ ನಡ್ಕೊಂಡು ಹೋಗಿ, ನಂತರ ಬಿದ್ದುಬಿಡ್ತೀರಾ.
ಬರೀ ಇಂಥದೆಯಾ?
Almost we are close
ಅಣ್ಣ ಬ್ಲಾಗ್ ಬೇಡಣ್ಣ, ನೀರಿಗೆ ಹೋಗೋಣ.
friends. Almost ಎಲ್ಲ ನಡ್ಕೊಂಡು ಬಂದಿದ್ದು ಮುಗೀತು. ಇನ್ನೊಂದು two minutes, we are almost close. ಅಲ್ಲೊಂದಿದೆ ತೇಲಾಡುತ್ತಾ. Hi, ನಾವು Kudluteertha falls ಗೆ ರೀಚ್ ಆಗಿದ್ದೇವೆ. ಅದೇ ವ್ಯೂ ಇನ್ನು ಹತ್ರ ಹೋಗಿ ಹೋಗಿ ತೋರಿಸ್ತೀನಿ. ಓಕೆ
You're selfish, you're selfish, you're
Hi guys, ನಮ್ಮದು Kudluteertha falls ನೋಡಿ ಆಯಿತು. ಬ್ಯಾಕ್ ಸೈಡ್ ಇದೆ. ನಮ್ಮದು ಇವತ್ತಿಂದು ವ್ಲಾಗ್ ಕೂಡ್ಲು ತೀರ್ಥ ತೋರಿಸ್ಬೇಕಂತಿತ್ತು, ನಾವು ನೋಡಿದ್ವಿ. ನೀವು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಂತಿದ್ದೀವಿ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಮನೆಗೆ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Do like, ನನಂದು ಏನವೇ do like ಅತ್ಯ do like
ಓಕೆ, ಅದು ಬೀಗಪುರ ಉಂಟದ ಗಾಡಿದ. Do like, share, subscribe.
do like, share, subscribe.